ಜಿಲ್ಲೆಯಲ್ಲಿ ಕಂದಾಯ ಇಲಾಖೆಯ ಕೆಲಸ ಕಾರ್ಯಗಳ ಸ್ಥಿತಿಗತಿ ಮತ್ತು ಪ್ರಗತಿ ಪರಿಶೀಲನೆಯನ್ನ ಇಟ್ಕೊಂಡು ಕೆಲವೊಂದು ಪ್ರಮುಖ ಸೂಚನೆಗಳನ್ನ ಕೊಟ್ಟಿದ್ದೇನೆ. ಮುಖ್ಯವಾಗಿ ಕಳೆದ ವರ್ಷವೂ ಇಲ್ಲಿ ಹೆಚ್ಚಿನ ಮಳೆ ಆಗಿತ್ತು. ಈ ವರ್ಷವೂ ಸಹ ಇಲ್ಲಿಯವರೆಗೆ ವಾಡಿಕೆಗಿಂತ ಹೆಚ್ಚು ಮಳೆ ಆಗಿದೆ. ಜುಲೈ ಮತ್ತು ಆಗಸ್ಟ್ ಎರಡು ತಿಂಗಳು ಇಲ್ಲಿ ಹೆಚ್ಚು ಮಳೆ ಆಗುವಂತಹ ಸಾಧ್ಯತೆ ಇರ್ತಕ್ಕಂತಹ ಪ್ರದೇಶ. ಮಹಾರಾಷ್ಟ್ರದಿಂದ ನೀರು ಬಿಡುಗಡೆ ಮತ್ತು ಅದರ ಕೃಷ್ಣಾ ಜೊತೆಗೆ ಘಟಪ್ರಭಾ ಈ ಭಾಗದಲ್ಲಿ ದೂದ್ಗಂಗಾ ಈ ನದಿಗಳಿಂದ ಹರಿದು ಬರುವಂತಹ ನೀರಿನ ಪ್ರಮಾಣ ಆಗಿಂದಾಗ್ಗೆ ಇದು ಜನಗಳಿಗೆ ತೊಂದರೆ ಆಗ್ತಾ ಇರುವಂತಹದ್ದು ಗೊತ್ತಿರುವ ವಿಷಯ. ಈ ಹಿನ್ನೆಲೆಯಲ್ಲಿ ಎಲ್ಲೆಲ್ಲಿ ಪ್ರವಾಹ ಒಂದೇ ಅಲ್ಲ, ಅತಿಯಾದಂಥ ಮಳೆಯಿಂದ ತೊಂದರೆ ಆಗುವಂತಹದ್ದಿರುತ್ತೆ. ಉದಾಹರಣೆಗೆ ಖಾನಾಪುರ ಮತ್ತು ಬೆಳಗಾವಿ ತಾಲೂಕಿನಲ್ಲಿ ಅತಿವೃಷ್ಟಿ ಆಗದೆ ಹೋದ್ರು, ಪ್ರವಾಹ ಆಗದೆ ಹೋದ್ರು ಕೂಡ ಹೆಚ್ಚಿನ ಮಳೆಯಿಂದ ಮನೆಗಳಿಗೆ, ಶಾಲೆ, ಅಂಗನವಾಡಿ ಕಟ್ಟಡಗಳಿಗೆ ಹಾನಿಯಾಗಿ ನಾಳೆ ಪ್ರಾಣಕ್ಕೆ ಅಪಾಯ ಆಗ್ತಕ್ಕಂತಹ ಪ್ರದೇಶಗಳನ್ನ ಗುರುತಿಸಿ ಅಲ್ಲಿ ಮುಂಜಾಗರೂಕತೆ ಕ್ರಮ ತೆಗೆದುಕೊಳ್ಬೇಕು. ಸಾಮಾನ್ಯವಾಗಿ ತೊಂದರೆ ಆಯ್ತು, ಪರಿಹಾರ ಕೊಟ್ಟಿದ್ದೀವಿ, ಇಷ್ಟಕ್ಕೆ ಸೀಮಿತ ಆಗ್ಬಿಡುತ್ತೆ ಸರ್ಕಾರದ್ದು ಕರ್ತವ್ಯ. ನಾನು ಸ್ಪಷ್ಟವಾಗಿ ಎಲ್ಲ ಅಧಿಕಾರಿಗಳಿಗೆ, ವಿಲೇಜ್ ಅಕೌಂಟೆಂಟ್ ಇಂದ ಹಿಡಿದು ತಹಶೀಲ್ದಾರರು, ಡಿ ಸಿ ಅವ್ರಿಗೆ ಹೇಳಿದ್ದೇನೆ, ಆದಷ್ಟು ನಮ್ಮ ಪ್ರಯತ್ನ ಗುರಿ ಆಗುವ ಪ್ರಾಣ ಅಪಾಯವನ್ನ ತಡೆಗಟ್ಟಬೇಕು, ಪ್ರಿವೆಂಟ್ ಮಾಡಬೇಕು. ಅದಕ್ಕೆ ಬೇಕಾದಾಗೆ ಮನೆಗಳು ಯಾವುದಾದ್ರೂ ಶಿಥಿಲಾವಸ್ಥೆಯಲ್ಲಿದ್ರೆ, ತಾತ್ಕಾಲಿಕವಾಗಿ ಅಲ್ಲಿ ವಾಸಕ್ಕೆ ಯೋಗ್ಯ ಇಲ್ಲದೆ ಹೋದ್ರೆ ಅವ್ರನ್ನ ಕಡ್ಡಾಯವಾಗಿ ಬೇರೆ ಕಡೆಗೆ ವರ್ಗಾವಣೆ ಮಾಡಬೇಕು ವಸತಿಯನ್ನ. ಹಾಗೆ ಅಂಗನವಾಡಿ ಶಾಲೆ ಕಟ್ಟಡಗಳು ಕೂಡ ಮಳೆಯಿಂದ ತೊಂದರೆಗೊಳಗಾಗ್ತವೆ ಅನ್ನೋ ಹಾಗಿದ್ರೆ ತಾತ್ಕಾಲಿಕವಾಗಿ ಅವುಗಳ ಬಳಕೆಯನ್ನ ನಿಷೇಧ ಮಾಡಬೇಕು. ಮತ್ತು ಈ ರೀತಿಯಾಗಿ ಆ ಇನ್ನೂರ ಎರಡು ಪಂಚಾಯಿತಿಯಲ್ಲಿ ಈ ರೀತಿಯಾದಂತ ಸಮಸ್ಯೆಗಳು ಇದ್ದಾವೆ ಅಂತ ಗುರುತಿಸಲಾಗಿದೆ ಈಗಾಗಲೇ. ಆ ಇನ್ನೂರ ಎರಡು ಪಂಚಾಯಿತಿಯಲ್ಲೂ ಕೂಡ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲೂ ಒಂದು ಟಾಸ್ಕ್ ಫೋರ್ಸ್ ಅನ್ನ ಮಾಡಿ ಈ ರೀತಿಯಾದಂತಹ ಮುನ್ನೆಚ್ಚರಿಕೆ ಮತ್ತು ತಡೆಗಟ್ಟುವ ಕ್ರಮಗಳನ್ನ ಕೈಗೊಳ್ಳೋದಕ್ಕೆ ಕಂದಾಯ ಇಲಾಖೆ, ಪಂಚಾಯತ್ ಜೊತೆಗೂಡಿ ಅವರ ಜೊತೆಗೆ home, fire and emergency department ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಇಷ್ಟೂ ಇಲಾಖೆಗಳನ್ನ ಒಳಗೊಂಡು ಜಾಯಿಂಟ್ ಆಗಿ ಒಂದು ಟಾಸ್ಕ್ ಫೋರ್ಸ್ ಅನ್ನ ಮಾಡಿ ತಡೆಗಟ್ಟುವ ಕ್ರಮಗಳನ್ನ ಕೈಗೊಳ್ಳಬೇಕು.
ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗು ಅವರನ್ನು ಕೂಡ ಉಪಯೋಗಿಸ್ಕೊಂಡು ಯಾವ್ದಾದ್ರು ಸುರಕ್ಷತೆ ಕಟ್ಟಡಗಳು ಇಲ್ಲದೆ ಹೋದಂತ ಅದನ್ನ ಗುರುತಿಸುವಂತಹದ್ದು. ಒಟ್ಟಾರೆ ಇದು ಪಂಚಾಯಿತಿ ಮಟ್ಟದಲ್ಲಿ ಜಾಯಿಂಟ್ ಟಾಸ್ಕ್ ಫೋರ್ಸ್ನವರು ಈ ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕು. ಅವರಿಗೆ ಏನಾದರೂ ಈ ಕೆಲಸ ಕಾರ್ಯಗಳಿಗೆ ಹಣ ಬೇಕಾದ್ರೆ ಅದಕ್ಕೂ ಕೂಡ ನಾವು ಹಣವನ್ನು ಒದಗಿಸ್ಕೊಡ್ತೇವೆ ಅಂತ ಹೇಳಿದ್ದೇನೆ. ಆ, ಇದಕ್ಕೆ ಪ್ರತಿ ಅಂತ ಪಂಚಾಯಿತಿಗಳಿಗೆ ಒಬ್ಬ ತಾಲೂಕು ಅಧಿಕಾರಿಯನ್ನ ನೋಡಲ್ ಅಧಿಕಾರಿಯಾಗಿ ನೇಮಿಸಿ ಅವರು ಕೂಡ ಮಳೆ ಬರುವಂತ ಸಂದರ್ಭದಲ್ಲಿ ಅಲ್ಲಿ ಹೋಗಿ ಈ ಮುಂಜಾಗೃತಾ ಕ್ರಮಗಳ ಉಸ್ತುವಾರಿಯನ್ನ ವಹಿಸಬೇಕು. ನಾವು ಸರ್ಕಾರದಲ್ಲಿ ಏನಾದ್ರೂ ತೊಂದರೆ ಆದ್ಮೇಲೆ ಹೋಗಿ ಪರಿಹಾರ ಕ್ರಮಗಳು ಮಾಡೋದು ಸ್ವಲ್ಪ ಆಗತ್ತೆ, ಅದು ಕಾಲದಿಂದ ಅಭ್ಯಾಸ ಆಗಿದೆ. ಸೊ ಪರಿಹಾರ ರಿಲೀಫ್ ರಿಲೀಫ್ ಎಫರ್ಟ್ಸ್ ಅಲ್ಲಿ ಸರ್ಕಾರ ಸ್ವಲ್ಪ ಕಾಲದಿಂದ ಕಾಲಕ್ಕೆ ಸುಧಾರಣೆ ಆಗಿದೆ. ಆದ್ರೆ ಪ್ರಿವೆನ್ಷನ್ ಕಡೆಗೆ ಹೆಚ್ಚಿನ ಗಮನ ಕೊಡಬೇಕು, ಪ್ರಾಣಹಾನಿ ಆಗೋದನ್ನ ತಡೆಗಟ್ಟಬೇಕು ಅಂತ. ಪ್ರವಾಹವನ್ನ ನಿಲ್ಲಿಸ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ನೀರಿಗೆ ಯಾರು ಅಡ್ಡ ಬರ್ಲಿಕ್ಕಾಗಲ್ಲ. ಆದ್ರೆ ಹಾಗಂತೇಳಿ ಯಾವುದೇ ಕಾರಣಕ್ಕೂ ಪ್ರಾಣಹಾನಿಗೆ ಅವಕಾಶ ಕೊಡಬಾರದು ಅಂತ ಕಟ್ಟುನಿಟ್ಟಾಗಿ ಹೇಳಿದ್ದೇನೆ. ಜಿಲ್ಲೆಯಲ್ಲಿ ಈ ಆ, ಪ್ರಕೃತಿ ವಿಕೋಪ ಪ್ರಕರಣಗಳನ್ನ ಎದುರಿಸಲಿಕ್ಕೆ ಜಿಲ್ಲಾಧಿಕಾರಿಗಳಿಗೂ ಮತ್ತು ತಹಶೀಲ್ದಾರ್ಗೂ ಸೇರಿದ್ರೆ ಸುಮಾರು ಒಂದು ಐವತ್ತಾರು ಕೋಟಿ ರೂಪಾಯಿನಷ್ಟು ಅನುದಾನವನ್ನು ಕೂಡ ಅವರಿಗೆ ಒದಗಿಸಿಕೊಟ್ಟಿದ್ದೇವೆ. ಜಿಲ್ಲಾಧಿಕಾರಿಗಳು ಕೆಲವು ಬೋಟನ್ನ ಖರೀದಿ ಮಾಡಬೇಕು, ಕೆಲವು ಪ್ರದೇಶಗಳಲ್ಲಿ ತುರ್ತು ಅವಶ್ಯಕತೆ ಬಂದಾಗ ಹೊರಗಿನಿಂದ ತರಲಿಕ್ಕೆ ಆಗೋದಿಲ್ಲ ಅಂತ ಅದಕ್ಕೂ ಕೂಡ ಅವರಿಗೆ ಪ್ರಸ್ತಾವನೆ ಸಲ್ಲಿಸಲಿಕ್ಕೆ ನಾನು ಹೇಳಿದ್ದೇನೆ. ಅದರ ಮೇಲೆ ಒಂದು ತೀರ್ಮಾನ ತೆಗೆದುಕೊಂಡು ಒಂದಲ್ಲ ಒಂದು ರೂಪದಲ್ಲಿ ಅವರಿಗೆ ಬೇಕಾಗಿರುವಂತಹದನ್ನ ಒದಗಿಸ್ಕೊಡ್ತೇವೆ. ಹಾಗೇನೆ ಜಿಲ್ಲಾಧಿಕಾರಿಗಳು ಕೆಲವು ಯಾವುದು ಪ್ರತಿ ವರ್ಷ ಈ ಸೇತುವೆಗಳು ಮುಳುಗಡೆ ಆಗ್ತವೆ, ಅಲ್ಲಿ ಪಕ್ಕದಲ್ಲಿ ರೈಲಿಂಗ್ ಸರಿಯಾಗಿ ಇಲ್ಲ ಅಂತ ಹೇಳಿದ್ರೆ ಜನ ಹೋಗಿ ಹಳ್ಳಕ್ಕೆ ಬೀಳುವಂತ ಸಾಧ್ಯತೆ ಇರ್ತದೆ. ಈ ರೈಲಿಂಗ್ ಹಾಕ್ಲಿಕ್ಕೆ ಮತ್ತು ಅಲ್ಲಿ ತಡೆಗಟ್ಟುವ ಸಾಧನಗಳನ್ನು ಅಳವಡಿಸಲಿಕ್ಕೆ ಮಂಜೂರಾತಿಯನ್ನ ಕೇಳಿದ್ದಾರೆ. ಅದನ್ನು ಕೂಡ ಸಕಾರಾತ್ಮಕವಾಗಿ ಪರಿಗಣಿಸ್ತೇವೆ ಅಂತ ಹೇಳಿದ್ದೇನೆ. ಸೊ ಜುಲೈ ಆಗಸ್ಟ್ ಎರಡೂ ಕೂಡ ಬಹಳ ಕ್ರೂಷಿಯಲ್ ಇದೆ. ಮಳೆ ಪರಿಸ್ಥಿತಿಯನ್ನ ಸೂಕ್ಷ್ಮವಾಗಿ ನಾವು ಗಮನಿಸ್ತಾ ಇರ್ತೇವೆ. ನಾವು ಬೆಂಗಳೂರಲ್ಲಿದ್ರೂ ಕೂಡ ಇಲ್ಲಿ ಕೃಷ್ಣಾ ನದಿ ಪಾತ್ರದಲ್ಲಿ ಎಲ್ಲೆಲ್ಲಿ ಎಷ್ಟೆಷ್ಟು ಹರಿಯುತ್ತಾ ಇದೆ ಅನ್ನೋದನ್ನ ಪ್ರತಿನಿತ್ಯ ನಾವು ಗಮನಿಸ್ತೇವೆ. ಅದಕ್ಕೆ ತಕ್ಕ ಹಾಗೆ ಆಲ್ಮಟ್ಟಿಯಿಂದ ಬಿಡು ಬಿಡುಗು ನೀರು ಬಿಡುಗಡೆ ಮಾಡೋದಾಗ್ಲಿ, ಈ ಮಹಾರಾಷ್ಟ್ರದಿಂದ ಬಿಡುಗಡೆ ಆಗಲಿ, ಇವೆಲ್ಲವನ್ನು ನಾವು ಪ್ರತಿನಿತ್ಯ ಮೇಲೆ ಹಂತದಲ್ಲೂ ಕೂಡ ನಾವು ಗಮನಿಸ್ತಾ ಇದ್ದೇವೆ. ಅದನ್ನ ಮುಂದೆನೂ ಜವಾಬ್ದಾರಿ ವಹಿಸ್ತೇವೆ. ಮುಂದುವರೆದು ಇನ್ನು ಕಂದಾಯ ಇಲಾಖೆಯ ವಿಷಯಗಳಿಗೆ ಬಂದಾಗ ಈ ಜಿಲ್ಲೆಯಲ್ಲಿ ಸುಮಾರು ಮೃತರಾಗಿರುವಂತವರ ಹೆಸರಿನಲ್ಲಿ ಇರ್ತಕ್ಕಂಥ ಜಮೀನುಗಳು ಸುಮಾರು ನಾಲ್ಕು ಲಕ್ಷ ಎಪ್ಪತ್ತೊಂದು ಸಾವಿರ ಜಮೀನುಗಳಿದ್ದಾವೆ. ನಾಲ್ಕು ಲಕ್ಷ ಎಪ್ಪತ್ತೊಂದು ಸಾವಿರ ಜಮೀನುಗಳು ಮೃತರ ಹೆಸರಿನಲ್ಲಿ ಇದ್ದಾವೆ. ಇದು ಮೃತರ ಹೆಸರಿನಲ್ಲೇ ಮುಂದುವರಿಲಿಕ್ಕೆ ನಾನಾ ಕಾರಣಗಳು ಇದ್ದಾವೆ. ಜನ ಮಾಹಿತಿ ಕೊರತೆಯಿಂದ ಹಾಗೆ ಮುಂದುವರಿಸ್ಕೊಂಡಿರ್ಬೋದು, ಅಥವಾ ಅವರ ಕುಟುಂಬದಲ್ಲಿ ಅವರು ಸಹಮತ ಇಲ್ಲದೆ ಇರುವುದರಿಂದನೂ ಕೂಡ ಹಾಗೆ ಮುಂದುವರೆದಿರ್ಬೋದು. ಏನಾದರೂ ಆಗಲಿ, ಇದನ್ನ ಆಂದೋಲನದ ರೂಪದಲ್ಲಿ ಕಂದಾಯ ಇಲಾಖೆಯ ಜನರ ಮನೆ ಬಾಗಿಲಿಗೆ ಹೋಗಿ ಇವುಗಳನ್ನ ಪಾವತಿ ವಾರಸ ಮಾಡ್ತಕ್ಕಂಥದನ್ನ ಆಂದೋಲನವನ್ನ ಕೈಗೆತ್ತಿಕೊಳ್ಬೇಕು ಅಂತ ಸೂಚನೆಯನ್ನು ಕೊಟ್ಟಿದ್ದೇನೆ. ಅದನ್ನ ಇಡೀ ಜಿಲ್ಲೆಯಲ್ಲಿ ಆಂದೋಲನ ಮಾದರಿಯಲ್ಲಿ ಮಾಡ್ತೇವೆ ಅಂತ ಎಲ್ಲ ಜಿಲ್ಲಾಧಿಕಾರಿಗಳಿಂದ ಹಿಡಿದು ಅವರ ಎಲ್ಲ ತಂಡದವರು ಕೂಡ ಇದನ್ನ ಪ್ರತಿಯೊಂದು ಸಾಜಾದಲ್ಲೂ ಕೂಡ ಇದನ್ನ ಈ ಕಾರ್ಯಕ್ರಮವನ್ನ ಮಾಡ್ತೇವೆ ಅಂತ ಹೇಳಿ ಕೈಗೆತ್ತಿಕೊಂಡು ಆದಷ್ಟು ಜನರ ಮನೆ ಬಾಗಿಲಿಗೆ ಹೋಗಿ ಈ ವಾರಸ ಮಾಡಿಕೊಡ್ತಕ್ಕಂಥ ಅಭಿಯಾನವನ್ನ ಕಂದಾಯ ಇಲಾಖೆಯಿಂದ ಆರಂಭ ಮಾಡ್ತಾ ಇದ್ದೇವೆ. ಎರಡನೇದು, ಜಿಲ್ಲೆಯಲ್ಲಿ ಇರ್ತಕ್ಕಂಥ ಹಳೆ ಕಂದಾಯ ದಾಖಲೆಗಳೇನಿದ್ದಾವೆ ಅವುಗಳನ್ನೆಲ್ಲವನ್ನು ಕೂಡ ಗಣಕೀಕರಣ ಮಾಡ್ತಾ ಇದ್ದೇವೆ. ಗಣಕೀಕರಣ ಮಾಡುವ ಕಾರ್ಯ ಈಗಾಗಲೇ ನಡೆದಿದೆ. ಕೆಲವು ತಾಲೂಕಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಈ ತರ ಈಗಾಗಲೇ ಗಣಕೀಕರಣ ಆಗಿದೆ. ನಾನು ಅವರಿಗೆಲ್ಲ ಹೇಳಿದ್ದೇನೆ, ಜುಲೈನಿಂದ ಈ ದಾಖಲೆಗಳನ್ನ ಜನಗಳಿಗೆ ಸರ್ಟಿಫೈಡ್ ಕಾಪಿಯನ್ನ ಕೊಡ್ತೇವೆ, ಇದನ್ನ ಆನ್ಲೈನ್ ಅಲ್ಲೇ ಕೊಡಬೇಕು ಅಂತ ಸೂಚನೆ ಕೊಟ್ಟಿದ್ದೇನೆ. ಜನ ದಾಖಲೆ ಕೇಳಿಕೊಂಡು ಸರ್ಕಾರಿ ಕಚೇರಿಗಳಿಗೆ ಅಲಿಯುವುದು ಸುತ್ತುವುದು ನಿಲ್ಲಬೇಕು. ಎಲ್ಲ ದಾಖಲೆಗಳು ಜನರ ಫಿಂಗರ್ ಟಿಪ್ಸ್ ಅಲ್ಲಿ, ಬೆರಳ ತುದಿಯಲ್ಲಿ ಸಿಗಬೇಕು. ಅವ್ರು ಎಲ್ಲಿದ್ರೆ ಬೇಕಾದ್ರೆ ಅಲ್ಲಿಂದಾನೇ ನಮ್ದು ಭೂ ಸುರಕ್ಷಾ ವೆಬ್ ಪೋರ್ಟಲ್ ಇದೆ, ನೇರವಾಗಿ ಅವ್ರು ಅಪ್ಲೈ ಮಾಡ್ಬೋದು. ಸೊ ಅಪ್ಲೈ ಮಾಡಿದ್ರೆ ಅದ್ರ ಮುಖಾಂತರನೇ ಅವರಿಗೆ ಕಳಿಸ್ಕೊಡ್ತೇವೆ ನಾವು. ಸೊ ಈ ರೀತಿಯಾದಂತಹ ಒಂದು ಸೌಲಭ್ಯ ಜುಲೈನಿಂದ ಎಲ್ಲ ತಾಲೂಕು ಕಚೇರಿಯಲ್ಲೂ ಕೂಡ ಈಗಾಗಲೇ ನಾವು ಪ್ರಾಯೋಗಿಕವಾಗಿ ತಿಂಗಳು ಮಾಡಿದ್ದೇವೆ. ಒಂದು ನಾಲ್ಕು ಸಾವಿರದಷ್ಟು ದಾಖಲೆಗಳನ್ನ ಆನ್ಲೈನ್ ಮುಖಾಂತರನೇ ಜನಗಳಿಗೆ ಒದಗಿಸಿಕೊಟ್ಟಿದ್ದೇವೆ. ಇದನ್ನ.